ಸ್ನೇಹಿತರೆ, ನಮ್ಮ ಒಂದು ಹೊಸ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇದು ಬೆಕ್ಕು ವೀಡಿಯೋ ಮಾಡೋ ಟೈಮಲ್ಲಿ ಬಂದಿರೋದು. ಸ್ನೇಹಿತರೆ, ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಹೆಸರು ಪರಿಮಳ cooking channel ಅಂತಿದೆ. ಯಾರೆಲ್ಲ ವೀಡಿಯೋ ನೋಡ್ತಿದ್ರೋ ಆದಷ್ಟು ನಮ್ಮ ಒಂದು ಚಾನಲ್ಗೆ ಸಪೋರ್ಟ್ ಮಾಡಿ. ಸ್ನೇಹಿತರೆ, ಇವಾಗ ಕಾಣಿಸ್ತಾ ಇರ್ಬೋದು ಎಲ್ಲ ನಾವು ಅಡುಗೆಗೆ ಏನೇನು ಬೇಕು ಪ್ರತಿಯೊಂದು ಐಟಮ್ ನಾವು ಇಲ್ಲಿ ಟೇಬ್ ಇಲ್ಲಿ ಮನೆ ಮುಂದ್ಗಡೆ ಒಂದು ಟೇಬಲ್ ರೆಡಿ ಮಾಡಿದ್ದೀವಿ. ಈ ಒಂದು ಟೇಬಲ್ ಮೇಲೆ ನಮ್ಮ ಒಂದು ವಿಡಿಯೋ ಶುರುವಾಗುತ್ತೆ. ಸ್ನೇಹಿತರೆ, ಇವತ್ತು ನಾವು ಮಾಡುವಂಥ ವಿಡಿಯೋ ಯಾವುದಂತಂದರೆ ಸ್ನೇಹಿತರೆ, ಟೊಮೊಟೊ ಚಟ್ನಿ. ಅಂದರೆ ಟೊಮೊಟೊ ಚಟ್ನಿ ಅಂದರೆ ಹೇಗೆ ಮಾಡೋದು ಸ್ನೇಹಿತರೆ, ಇಲ್ಲಿ ಕಾಣಿಸ್ತಿರ್ಬೋದು. ನಾವು ಟೊಮೊಟೊ ಚಟ್ನಿ ಮಾಡೋದಕ್ಕೆ ಒಂದು ಐದು ಟೊಮೊಟೊ ತಗೊಂಡಿದ್ವಿ. ಅದಾದಮೇಲೆ ಒಂದು ನಾಲ್ಕರಿಂದ ಒಂದು ಐದು ಮೆಣಸಿನ್ಕಾಯಿ, ಅದಾದಮೇಲೆ ಒಂದು ಸ್ವಲ್ಪ ಬೆಳ್ಳುಳ್ಳಿ ತಗೊಂಡಿದ್ವಿ. ಸ್ನೇಹಿತರೆ, ಮೊದಲನೇದಾಗಿ ಹೇಳ್ಬೇಕಂತಂದರೆ ಪ್ರತಿಯೊಬ್ಬರಿಗೆ ಟೊಮೊಟೊ ಚಟ್ನಿ ಒಂದು ಸ್ವಲ್ಪ ಅಂದರೆ ಮಾಡೋದು ತುಂಬ ಈಸಿನೇ. ಅಂದರೆ ಯಾವುದೇ ಒಂದು ರೊಟ್ಟಿ ಆಗಿರ್ಬೋದು ಅಥವಾ ರೈಸ್ ಆಗಿರ್ಬೋದು, ಯಾವುದರಲ್ಲಿ ಕೂಡ ಟೊಮೊಟೊ ಚಟ್ನಿನ ಊಟ ಮಾಡ್ಬೋದು. ಯಾಕಂದರೆ ಟೊಮೊಟೊ ಚಟ್ನಿ ಅಂದರೆ ಪ್ರತಿಯೊಬ್ಬರಿಗೂ ಟೇಸ್ಟ್ ಕೊಡುವಂಥ ಊಟ ಅಂತಲೇ ಹೇಳಲಾಗುತ್ತೆ. ಸ್ನೇಹಿತರೆ, ಹಾಗಾದರೆ ಇನ್ನು ತಡ ಯಾಕೆ, ಬನ್ನಿ ಪ್ರತಿಯೊಬ್ಬರು ಆದಷ್ಟು ನಮ್ಮ ಒಂದು ವಿಡಿಯೋನ ಮಿಸ್ ಮಾಡದೆ ನೋಡಿ. ಇವಾಗ ಕಾಣಿಸ್ತಾ ಇರ್ಬೋದು ನಿಮಗೆ, ನಾವು ಟೊಮೊಟೊ ಕಟ್ ಮಾಡ್ತಾಯಿದ್ವಿ. ಟೊಮೊಟೊ ಕಟ್ ಮಾಡಿದ ಮೇಲೆ ಒಂದು ಪ್ಲೇಟಲ್ಲಿ ಹಾಕಬೇಕು. ಇವಾಗ ನಮ್ಮ ಮುಂದ್ಗಡೆ ಕಾಣಿಸ್ತಾ ಇದ್ವಲ್ವ, ಈ ಒಂದು ಪ್ಲೇಟಲ್ಲಿ ನಾವು ಹಾಕ್ತಾಯಿದ್ವಿ ಕಟ್ ಮಾಡಿದ ಕಟ್ ಮಾಡಿದಂಗೆಲ್ಲ. ಅದಾದಮೇಲೆ ಅದಾದಮೇಲೆ ನೋಡ್ಬೋದು ಸ್ನೇಹಿತರೆ, ಇಲ್ಲಿ ನಮ್ಮ ಮನೆ ಮುಂದ್ಗಡೆ ಒಂದು ಒಂದು ಎರಡು ಬೆಕ್ಕುಗಳಿದ್ದಾವೆ, ಅವು ಕೂಡ ವೀಡಿಯೋದಲ್ಲಿ ಬರ್ತಾಯಿದ್ದಾವೆ. ಕಟ್ ಮಾಡ್ತಾರೆ ಇವಾಗ ಸ್ನೇಹಿತರೆ. ಅವ್ರು ಕಟ್ ಮಾಡ್ತಾರೆ ನಮ್ಮ ವೈಫ್ ಅಂತ ಹೇಳಲಾಗುತ್ತೆ. ಇವಾಗ ಟೊಮೊಟೊ ಕಟ್ಟಾಯಿತು. ಟಪ ಟೊಮೊಟೊ ಕಟ್ಟಿಂಗ್ ಆದಮೇಲೆ ಅದನ್ನೊಂದು ಪ್ಲೇಟಲ್ಲಿ ಹಾಕ್ತಾರೆ ಇವಾಗ. ಇವಾಗ ಹಾಕ್ತವ್ರೆ. ಹ್ಞೂ ಇವಾಗ ಹಾಕಿದರು. ಇವಾಗ ಇದನ್ನು ಒಂದು ಸ್ವಲ್ಪ ಕ್ಲೀನ್ ಮಾಡಿ ಸಾಫ್ ಮಾಡ್ತಾರೆ, ಅಂದರೆ ಕ್ಲೀನ್ ಮಾಡ್ತವ್ರೆ ಒಂದು ಸ್ವಲ್ಪ, ಯಾಕಂದ್ರೆ ಗಲೀಜಾಗಿತ್ತದು. ಇವಾಗ ಅಂದರೆ ಇವಾಗ ಮೆಣಸಿನ್ಕಾಯಿ ಕಟ್ ಮಾಡಬೇಕು. ಇವಾಗ ಇವಾಗ ಕಟ್ ಮಾಡ್ತವ್ರೆ. ಮೆಣಸಿನ್ಕಾಯಿ ಅಂದರೆ ಸೀಳಬೇಕು, ಯಾಕಂದರೆ ಸೀಳುವೇಸ್ ಕಟ್ ಮಾಡಿದ್ರೆ ಚೆನ್ನಾಗಿದಾಗುತ್ತದು. ಸರಿ, ಇನ್ನೂ ಒಂದು ಟೊಮೊಟೊ ಚಟ್ನಿಗೆ ಮೆಣಸಿನ್ಕಾಯಿ ಕೆಲವ್ರು ಯೂಸ್ ಮಾಡ್ತಾರೆ, ಕೆಲವ್ರು ಯೂಸ್ ಮಾಡಲ್ಲ. ಯಾಕೆ ಅಂತಂದರೆ ನಮ್ಮ ಒಂದು ಉತ್ತರ ಕರ್ನಾಟಕ ಸೈಡು ನಾವು ಯಾಕಂದರೆ ಖಾರ ಇಲ್ಲ ಅಂತಂದರೆ ನಾವು ಊಟ ಮಾಡೋದು ಕಮ್ಮಿನೇ.
ಹಂಗಾಗಿ ನಾವು ಮೆಣಸಿನ್ಕಾಯಿನೂ ಬಳಸ್ತಾ ಇದ್ವಿ. ನೀವು ಕೂಡ ಯೂಸ್ ಮಾಡ್ಬೋದು, ಹಂಗಂತೇನು ಇಲ್ಲ ಅಂತ ಹೇಳ್ತಾಯಿಲ್ಲ. ಕೆಲವರು ಅವ್ರವ್ರ ಇಷ್ಟ, ಯಾರಿಗೆ ಖಾರ ಊಟ ಮಾಡ್ಬೇಕನ್ಸುತ್ತೆ ಅವರು ಮೆಣಸಿನ್ಕಾಯಿ ಯೂಸ್ ಮೆಣಸಿನ್ಕಾಯಿ ಯೂಸ್ ಮಾಡ್ಬೋದು. ಹಾಗೆ ನಾವು ಬೆಳ್ಳುಳ್ಳಿನೂ ಕೂಡ ತೊಗೊಂಡಿದ್ವಿ. ಇಲ್ಲಿ ಕಾಣಿಸ್ತಿದಾರಲ್ವ ಐಟಮು, ಟೊಮೊಟೊ, ಆಮೇಲೆ ಕರಿಬೇವು, ಆಮೇಲೆ ಅರಿಶಿಣ, ಎಣ್ಣೆ, ಸಾಸಿವೆ, ಆಮೇಲೆ ಶೇಂಗಾ, ಇದಿಷ್ಟೆಲ್ಲ ಬೇಕಾಗುತ್ತೆ. ಆಮೇಲೆ ಖಾರ ಕೂಡ ಬೇಕಾಗುತ್ತೆ. ಅವ್ರವ್ರ ಇಷ್ಟ, ಬೇಕಾದ್ರೆ ಹಾಕ್ಯಬೋದು. ಇವಾಗ ಗ್ಯಾಸ್ ಇವಾಗ ಸ್ಟಾರ್ಟ್ ಮಾಡ್ತಾಯಿದ್ವಿ, ಅಂದರೆ ಚಾಲು ಮಾಡ್ತಾಯಿದ್ವಿ. ಇವಾಗ ಕಡಾಯಿ ಇಟ್ಟವ್ರೆ. ಇವಾಗ ಏನು ಮಾಡ್ಬೇಕಂದ್ರೆ ಮೊದಲನೇದಾಗಿ ಎಣ್ಣೆ ಹಾಕಬೇಕು. ಅಂದರೆ ಎಣ್ಣೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು. ಇವಾಗ ನಮಗೆ ಒಂದು ಒಂದು ಚಮಚ ಇಲ್ಲ ಅಥವಾ ಎರಡು ಚಮಚ ಹಾಕ್ಬೋದು. ನಮಗೆ ಎಷ್ಟು ಒಂದು ಐದು ಟೊಮೊಟೊ ಇದೆಯಲ್ವ, ನಮ್ಗೆ ಎಷ್ಟು ಬೇಕು ಅಷ್ಟೊಂದು ಅಂದಾಜು ಮೇಲೆ ಹಾಕಬೇಕು. ಅದಾದಮೇಲೆ ಒಂದು ಸ್ವಲ್ಪ ಬೆಳ್ಳುಳ್ಳಿ ಹಾಕಬೇಕು. ಯಾಕಂದರೆ ಅಡುಗೆಗೆ ಟೇಸ್ಟ್ ಕೊಡೋದೇ ಬೆಳ್ಳುಳ್ಳಿ. ಸ್ವಲ್ಪ ಸಾಸಿವೆ ಜೀರಿಗೆ ಹಾಕ್ತವ್ರೆ. ಸ್ನೇಹಿತರೆ, ಇವರ ಹೆಸರು ಬಂದು ಪರಿಮಳ ಅಂತ. ಇವಾಗ ಕರಿಬೇವು ಹಾಕ್ತವ್ರೆ. ಈಗ ಕಾಣಿಸ್ತಾ ಇರ್ಬೋದು, ಕರಿಬೇವು ಹಾಕ್ತಾರೆ. ಇವಾಗ ಹಾಕಿದರು, ಒಂದು ಸ್ವಲ್ಪ ಅದ್ರಲ್ಲಿ ಮಿಕ್ಸ್ ಮಾಡ್ತವ್ರೆ. ಈ ಥರ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿದ ಮೇಲೆ ಒಂದು ಸ್ವಲ್ಪ ಒಂದು ಸ್ವಲ್ಪ ಹೊತ್ತು ಬಿಡಬೇಕು. ಬಿಟ್ಟಾದಮೇಲೆ ಇವಾಗ ಸ್ವಲ್ಪ ಅರಿಶಿಣ, ಯಾಕಂದರೆ ನಿಮ್ಗೆ ಎಷ್ಟು ಬೇಕು ಅಷ್ಟು ಹಾಕಿ ಅರಿಶಿಣ. ಸುಮ್ಮನೆ ಅದರ ಅರಿಶಿಣ ಹಾಕ್ಬೇಕಂತೇನೋ ರೂಲ್ಸ್ ಏನಿಲ್ಲ, ಆದರೂ ಕೂಡ ಒಂದು ಸ್ವಲ್ಪ ಅಡುಗೆಗಿದ್ರೇ ಚೆಂದ ಅಂತ ಹೇಳ್ತಾರೆ. ಸೊ ಹಂಗಾಗಿ ಒಂದು ಸ್ವಲ್ಪ ಅರಿಶಿಣ ಹಾಕ್ತವ್ರೆ. ಹಾಕಿ ಸ್ವಲ್ಪ ಫ್ರೈ ಮಾಡ್ತವ್ರೆ. ಫ್ರೈ ಆದಮೇಲೆ ಮತ್ತೆ ಮುಂದೆ ಏನು ಮಾಡ್ಬೇಕಂದ್ರೆ ಮೆಣಸಿನ್ಕಾಯಿ ಹಾಕಬೇಕು. ಮೆಣಸಿನ್ಕಾಯಿ ಹಾಕಿದ ಮೇಲೆ ಈ ಥರ ಸ್ವಲ್ಪ ಫ್ರೈ ಮಾಡಬೇಕು, ಅದನ್ನು ಮಿಕ್ಸ್ ಮಾಡಬೇಕು. ಇವಾಗ ಟೊಮೊಟೊ ಹಾಕ್ತವ್ರೆ. ಅದ್ರ ಕಟ್ ಮಾಡಿದಂಥ ಟೊಮೊಟೊ ಇವಾಗ ಹಾಕ್ತವ್ರೆ. ಹಾಕಿದ ಮೇಲೆ ಇವಾಗ ಒಂದು ಸ್ವಲ್ಪ ಫ್ರೈ ಆಗಿದೆ. ಸ್ವಲ್ಪ ಉಪ್ಪು ಹಾಕ್ತಾರೆ. ಅಂದರೆ ಉಪ್ಪು ನೀವು ನಿಮಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಹಾಕಿ, ಅಂದರೆ ಮಿತಿ ಮೀರಿ ಹಾಕಬೇಡಿ. ಯಾಕಂದರೆ ಉಪ್ಪು ಕಮ್ಮಿ ಆದ್ರೆ ಇನ್ನೊಂದು ಸ್ವಲ್ಪ ಹಾಕ್ಯಬೋದು, ಅಥವಾ ಜಾಸ್ತಿ ಆದ್ರೆ ತೆಗಿಯೋಕ್ಕಾಗಲ್ಲ. ಸೊ ಹಂಗಾಗಿ ಒಂದು ಸ್ವಲ್ಪ ಅಂದರೆ ರುಚಿಗೆ ತಕ್ಕಂಥ ತಕ್ಕಷ್ಟು ಉಪ್ಪು ಅಂತ ಹೇಳ್ತಾರಲ್ವ, ಹಂಗೆ ಅಂದರೆ ನಮ್ಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಹಾಕಬೇಕು. ಅದಾದಮೇಲೆ ಸ್ನೇಹಿತರೆ ಶೇಂಗದ ಪುಡಿ, ಯಾಕಂದರೆ ಟೊಮೊಟೊ ಚಟ್ನಿಗೆ ಶೇಂಗದ ಪುಡಿ ಇದ್ರೇ ಆ ಒಂದು ಟೊಮೊಟೊ ಚಟ್ನಿ ಒಂದು ಸ್ವಲ್ಪ ಟೇಸ್ಟ್ ಇರುತ್ತೆ. ಅದಾದಮೇಲೆ ಸ್ವಲ್ಪ ಮಿಕ್ಸ್ ಮಾಡಬೇಕು. ಈ ಥರ ಮಿಕ್ಸ್ ಆದಮೇಲೆ ಸ್ವಲ್ಪ ನೀರು ಹಾಕ್ಬೇಕು. ಸ್ವಲ್ಪ ಅಂದರೆ ನೀರು ಜಾಸ್ತಿ ಹಾಕ್ಬಾರ್ದು, ಸ್ವಲ್ಪ ಅಂದರೆ ಅದರಲ್ಲಿರ್ತಕ್ಕಂಥ ಉಪ್ಪಾಗಿರ್ಬೋದು, ಪ್ರತಿಯೊಂದು ಐಟಮ್ ಆಗಿರ್ಬೋದು, ಯಾವುದೇ ಒಂದು ಮಸಾಲೆ ಆಗಿರ್ಬೋದು. ನಾವು ಮಸಾಲೆ ಯೂಸ್ ಮಾಡ್ತಿಲ್ಲ, ಅವ್ರವ್ರ ಇಷ್ಟ ಮಸಾಲ ಯೂಸ್ ಮಾಡ್ಬೋದು. ಮಸಾಲ ಯಾವುದಕ್ಕೋಸ್ಕರ ಯೂಸ್ ಮಾಡ್ತಾರೆ ಅಂದರೆ ಟೇಸ್ಟ್ ಬರಲಿ ಅಂತ ಯೂಸ್ ಮಾಡೋದು ಮಸಾಲ. ಈ ಥರ ಮಿಕ್ಸ್ ಮಾಡಬೇಕು. ಮಿಕ್ಸ್ ಆದಮೇಲೆ ಸ್ವಲ್ಪ ಖಾರ ಅಂದರೆ ನಿಮಗೆ ಎಷ್ಟು ಬೇಕು ನಮಗೆ, ಯಾಕಂದರೆ ನಾವು ಖಾರ ಜಾಸ್ತಿ ಊಟ ಮಾಡ್ತೀವಿ. ಸೊ ಒಂದು ಸ್ವಲ್ಪ ಖಾರ ನಾವು ಯೂಸ್ ಮಾಡ್ತಾಯಿದ್ದೀವಿ, ನೀವು ಕೂಡ ಯೂಸ್ ಮಾಡ್ಬೋದು. ಸ್ವಲ್ಪ ಮಿಕ್ಸ್ ಮಾಡ್ಬೇಕು, ಈ ಥರ ಫ್ರೈ ಆಗುತ್ತೆ. ಅದಾದಮೇಲೆ ಒಂದು ಒಂದೆರಡೆಲ್ಲ ಒಂದು ಎರಡು ನಿಮಿಷ ಎರಡು ನಿಮಿಷ ಒಂದು ಸ್ವಲ್ಪ ಅದನ್ನು ಮುಚ್ಚಬೇಕು. ಮುಚ್ಚಿದ ಮೇಲೆ ಈ ಥರ ಬರುತ್ತೆ. ಇವಾಗ ರೆಡಿಯಾಗಿದೆ, ನೋಡ್ಬೋದು ಟೊಮೆಟೊ ಚಟ್ನಿ ಯಾವ ಥರ ರೆಡಿಯಾಗಿದೆ. ರೆಡಿಯಾಗಿದೆ ಸ್ನೇಹಿತರೆ. ಇವಾಗ ಕಾಣಿಸ್ತಿದಲ್ವ ಈ ಥರ ಮಾಡೋದು ಟೊಮೆಟೊ ಚಟ್ನಿ. ಇವಾಗ ಒಂದು ಪ್ಲೇಟಲ್ಲಿ ಹಾಕ್ತವ್ರೆ, ನೋಡ್ಬೋದು ಯಾವ ಥರ ಆಗಿದೆ, ಎಷ್ಟು ಯಾವ ಥರ ಕಲರ್ ಬಂದಿದೆ. ಇದು ನಾರ್ಮಲ್ ಊಟ ಅಂತಲೇ ಹೇಳ್ಬೋದು, ಯಾವ ಮಸಾಲೆ ಇಲ್ಲ, ಯಾವುದೆಲ್ಲ ಏನಿಲ್ಲ. ನಿಮಗೆ ಕಾಣಿಸ್ತಾ ಇರ್ಬೋದು ಎಷ್ಟೊಂದು ಚೆನ್ನಾಗಿ ಬಂದಿದೆ ಟೊಮೆಟೊ ಚಟ್ನಿ. ಸ್ನೇಹಿತರೆ, ಈ ಥರ ಟೊಮೆಟೊ ಚಟ್ನಿ ಮಾಡ್ಬೋದು, ಯಾವುದೇ ಬ್ಯಾಚ್ಲರ್ ಆಗಿರ್ಬೋದು ಅಥವಾ ಯಾರೇ ಆಗಿರ್ಬೋದು. ಈ ಥರ ಕೂಡ ಮನೆಯಲ್ಲೇ ಸಿಂಪಲಾಗಿ ಅಡಿ ಈ ಥರ ಒಂದು ಚಟ್ನಿ ಮಾಡಿಕೊಂಡು ರೊಟ್ಟಿಯಲ್ಲಿ ಆಗಿರ್ಬೋದು ಅಥವಾ ಯಾವುದ್ರಲ್ಲಿ ಆಗಿರ್ಬೋದು ಚಟ್ನಿ ಮಾಡ್ಬೋದು. ಹಾಗಾದರೆ ಸ್ನೇಹಿತರೆ, ಇನ್ನು ತಡ ಯಾಕೆ, ಯಾರೆಲ್ಲ ವೀಡಿಯೋ ನೋಡ್ತಾರೋ ಆದಷ್ಟು ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿ, ಬೆಲ್ ಬಟನ್ ಕೂಡ ಪ್ರೆಸ್ ಮಾಡಿ. ನಮಸ್ಕಾರ.